ಇಲ್ಲಿ ದೇಶದ ವಿವಿಧ ರಾಜ್ಯಗಳ ಮೂಲೆ ಮೂಲೆಗಳಲ್ಲಿ ರಾಘವೇಂದ್ರ ಸ್ವಾಮಿಗಳವರ ಮಠವನ್ನ ಸ್ಥಾಪನೆ ಮಾಡಿ ತನ್ಮೂಲಕವಾಗಿ ಧಾರ್ಮಿಕ ಕಾರ್ಯಕ್ರಮಗಳನ್ನ ನಡೆಸ್ತಾ ಇರತಕ್ಕಂತಹದ್ದು ಎಲ್ಲರಿಗೂ ವಿದಿತವಾದ ವಿಷಯ. ಪ್ರಕೃತ ಗ್ಲೋಬಲ್ ರೀಚ್ ಪ್ರೋಗ್ರಾಮ್ ಅನ್ನುವಂತಹ ಒಂದು ಕಾನ್ಸೆಪ್ಟಿನಿಂದ ವಿಶ್ವದ ಎಲ್ಲೆಡೆಯಲ್ಲಿಯೂ ಕೂಡ ರಾಘವೇಂದ್ರ ಸ್ವಾಮಿಗಳವರ ಪ್ರಾರ್ಥನಾ ಮಂದಿರ, ಮಠಗಳು, ಅದೇ ರೀತಿಯಾಗಿ ಅಲ್ಲಿ ಧ್ಯಾನ ಕೇಂದ್ರ ಮೊದಲಾದವುಗಳನ್ನು ಸ್ಥಾಪನೆ ಮಾಡಬೇಕು ಅನ್ನುವಂತಹ ಒಂದು ಕಾನ್ಸೆಪ್ಟಿನ ಹಿನ್ನೆಲೆಯಲ್ಲಿ ಈಗ ದುಬಾಯಿಯಲ್ಲಿ ರಾಘವೇಂದ್ರ ಸ್ವಾಮಿ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳವರ ಶಾಖಾ ಮಠವನ್ನ ಸ್ಥಾಪನೆ ಮಾಡಬೇಕು ಅಂತ ಅಲ್ಲಿಯ ಭಕ್ತರೆಲ್ಲರೂ ಕೂಡ ತುಂಬಾ ಉತ್ಸಾಹ ಮತ್ತು ಭಕ್ತಿಯಿಂದ ಆ ವಿಷಯವನ್ನ ನಮ್ಮ ಮುಂದೆ ಇಟ್ಟಿದ್ದಾರೆ. ನಾವು ರಾಘವೇಂದ್ರ ಸ್ವಾಮಿಗಳವರಲ್ಲಿ ಪ್ರಾರ್ಥನೆ ಮಾಡಿ ಅದಕ್ಕೆ ಪರವಾನಗಿಯನ್ನ ನೀಡಿದ್ದೇವೆ. ಅದಕ್ಕೆ ಸಂಬಂಧಪಟ್ಟಂತಹ ಸ್ಥಾನಿಕವಾಗಿ ಲೋಕಲಲ್ಲಿ ಒಂದು ಕಮಿಟಿಯನ್ನು ಮತ್ತು ಅದಕ್ಕೆ ಬೇಕಾದ ಎಲ್ಲ ರೂಪರೇಖೆಗಳನ್ನ ಸದ್ಯದಲ್ಲಿಯೇ ಅವರಿಗೆ ನಾವು ರವಾನಿಸ್ತೇವೆ. ಈ ವಿಚಾರವಾದಾಗಿ ನಮ್ಮ ಚಿರಂಜೀವಿಯಾದಂತಹ ಪುನಾ ನಿವಾಸಿಯಾದಂತಹ ವಿದ್ವಾನ್ ದತ್ತಾಜಿ, ಸಮಗ್ರ ಋಗ್ವೇದವನ್ನು ಮಂತ್ರಾಲಯ ಪಾಠಶಾಲೆಯಲ್ಲಿ ಅಧ್ಯಯನ ಮಾಡಿರ್ತಕ್ಕಂತಹ ದತ್ತಾಜಿಯನ್ನ ನಮ್ಮ ರೆಪ್ರೆಸೆಂಟೇಟಿವ್ ಆಗಿ ನಾವು ಅವರನ್ನ ಡೆಪ್ಯೂಟ್ ಮಾಡಿದ್ದೇವೆ. ಅವರು ಕಾಲ ಕಾಲದಲ್ಲಿ ಎಲ್ಲರಿಗೂ ಮಾರ್ಗದರ್ಶನವನ್ನು ಮಾಡ್ತಾರೆ. ಬೇಗ ದುಬಾಯಲ್ಲಿ ರಾಘವೇಂದ್ರ ಸ್ವಾಮಿಗಳವರ ಮಠ ಅನ್ನುವಂಥದ್ದು ಬರುತ್ತೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀವಿ.